ಅಸ್ಥಿರಗೊಳಿಸೋದಕ್ಕೆ ಹುನ್ನಾರಗಳನ್ನು ಮಾಡ್ತಾ ಇದ್ದಾರೆ. ಅವರು ಹುನ್ನಾರ ನಡೆಯೋದಿಲ್ಲ. ಯಾಕೆಂದರೆ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸರ್ಕಾರ ಯಾವುದೇ ತಪ್ಪನ್ನು ಮಾಡಿಲ್ಲ. ಜನರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಜನರಿಗೆ ಮಾತ್ರ ಅಧಿಕಾರ ಇದೆಯೇ ಹೊರತು ಇವ್ರು ಯಾರಿಗೂ ನಮ್ಮನ್ನ ರಾಜೀನಾಮೆ ಕೊಡಿ ಅಂತ ಕೇಳುವಂಥ ಅಧಿಕಾರ ಇಲ್ಲ. ಅಷ್ಟಕ್ಕೂ ರಾಜೀನಾಮೆ ಕೊಡೋಕ್ಕೆ ಏನಾಗಿದೆ ಅಂತ, ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಡಿ ಅಂತ ಹೇಳ್ತಿದ್ದಾರೆ? ಮೂಡ ಒಂದು ಘಟನೆ, ಅದು ಸ್ಥಳೀಯ ಸ್ವಾಯತ್ತ ಸಂಸ್ಥೆಯಲ್ಲಿ ಆಗಿರ್ತಕ್ಕಂಥ ಸೈಟ್ಗಳ ವಿತರಣೆಯಲ್ಲಿ ಆಗಿರೋಂಥ ಒಂದು ಘಟನೆ ಅದು. ಆ ಘಟನೆಗೆ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಆಗುತ್ತೆ. ತನಿಖೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಬೇಕಲ್ಲ. ಇವ್ರ ಜಡ್ಜ್ಗಳ ತನಿಖೆ ವರದಿ ಅವ್ರ ಕೈಗೆ ಸೇರ್ಬಿಟ್ಟಿದ್ಯಾ ರಾಜೀನಾಮೆ ಕೊಡಿ ಅಂತ ಹೇಳಕ್ಕೆ? ಅವರು ಯಾವ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೇಳ್ತಿದ್ರು ಅಂತ ನೀವು ಹೇಳ್ಬೇಕು ನನಗೆ.
ಸಿಬಿಐ ವಿಚಾರವಾಗಿ ನಿನ್ನೆ ಸಚಿವ ಸಂಪುಟ ತೆಗೆದುಕೊಂಡಿರೋ ನಿರ್ಧಾರ ಸಹ ಸಿದ್ದರಾಮಯ್ಯ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಸಚಿವ ಸಂಪುಟ ಸದಸ್ಯರು ಅನ್ನೋ ಒಂದು ಆರೋಪ.
ನಿನ್ನೆ ಮೊನ್ನೆ ಹರಿಯಾಣ ಮತ್ತು ಪಂಜಾಬ್ನ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯರು ಇಡಿ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾವೆ ಕೋರ್ಟ್ಗಳು. ಇವನ್ನ ಮುಚ್ಚಬೇಕು ಅಂತ ಹೇಳಿದ್ದಾರೆ. ಸೂರ್ಯನ್ ಅವರು, ಕೇಜ್ರಿವಾಲ್ ಅವರು ಅವರ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಮಾಡಿದ್ದಾರೆ ಇಡಿ ಮತ್ತು ಸಿಬಿಐಗಳ ನಡವಳಿಕೆ ಬಗ್ಗೆ. ನಿನ್ನೆ ಹರಿಯಾಣ ಪಂಜಾಬ್ನ ಹೈಕೋರ್ಟ್ನವರು ಈ ಏಡಿಗಳನ್ನು ಮುಚ್ಚಬೇಕು ಅಂತ ಅಂದ್ರೆ ಏನರ್ಥ? ಕೇಂದ್ರ ಸರ್ಕಾರ ಸ್ವಾಯತ್ತ ಸಂಸ್ಥೆಗಳನ್ನು ರಾಜಕೀಯ ದಾಳವಾಗಿ ಬಳಸಿ ಎದುರಾಳಿಗಳನ್ನು ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನು ನ್ಯಾಯಾಲಯಗಳೇ ಉಲ್ಲೇಖ ಮಾಡಿರುವಾಗ ಈಗ ನಾವೇನು ಮಾಡಬೇಕು? ಅವರು ಸುಯೋಮೋಟೋ ಅಥವಾ ಒಂದು ಅರ್ಜಿ ಮೇಲೆ ಇವರು ಕ್ರಮ ತಗೊಳ್ಳೋದಾದರೆ ಚುನಾಯಿತ ಸರ್ಕಾರಗಳು ಮತ್ತು ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ? ತಪ್ಪಾಗಿದ್ದಾಗ, ಲೋಪ ಆಗಿದ್ದಾಗ, ಭ್ರಷ್ಟಾಚಾರ ಆಗಿದ್ದಾಗ ತನಿಖೆ ಮಾಡೋದಕ್ಕೆ ತಕರಾರಿಲ್ಲ. ಅದು ನ್ಯಾಯ ಮಾರ್ಗದ ಮುಖಾಂತರವೇ ಆಗಬೇಕು. ಇವರು ರಾಜಕೀಯ ಪ್ರೇರಿತವಾಗಿ ಮಾಡಿದರೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಕಾನ್ಸ್ಟಿಟ್ಯೂಷನಲ್ಲಿ ನಾವು ನಮ್ಮ ನಡೆಯನ್ನು ವ್ಯಕ್ತ ಮಾಡಬೇಕು. ಅದನ್ನು ಬಿಟ್ಟು ಇವರು ಪಂಜಾಬ್ ಹರಿಯಾಣ ಕೋರ್ಟ್ ಹೇಳಿದ್ದಾರೆ, ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿದ್ದಾವೆ ಈ ಸಂಸ್ಥೆಗಳ ನಡವಳಿಕೆ ಬಗ್ಗೆ ಇಡಿನ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲೂ ಈ ರೀತಿ ಅಂತ ಹಿಂಟ್ ಏನಾರು ಇತ್ತ? ಅಂದ್ರೆ ಸುಳಿವೇನಾರು ಇತ್ತ ಅಂತ?
ಯಾವ ಹಿಂಟು ಇಲ್ಲ. ದೇಶದಲ್ಲಿ ನಡೆದಿರ್ತಕ್ಕಂಥ CBI, ED, income ಟ್ಯಾಕ್ಸ್ನ ತನಿಖೆಗಳನ್ನು ನೋಡಿದಾಗ 100ಕ್ಕೆ 95 ಭಾಗ ವಿರೋಧ ಪಕ್ಷಗಳ ಮೇಲೆ ದಾಳಿ ಮಾಡಿದ್ದಾರೆ, ವಿರೋಧ ಪಕ್ಷಗಳನ್ನೇ ಗುರಿ ಮಾಡಿದ್ದಾರೆ. ಚುನಾಯಿತ ಸರ್ಕಾರಗಳನ್ನು ವಜಾ ಮಾಡ್ತಕ್ಕಂಥ ಹುನ್ನಾರಗಳನ್ನು ರಾಜಭವನದ ಮುಖಾಂತರ ನಡೆತಿದ್ದಾರೆ. The role of governors are also being heavily criticised in the Supreme Court. ಅದು ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ದಿಲ್ಲಿ ಇರ್ಬೋದು, ಅಥವಾ ಪಶ್ಚಿಮ ಬಂಗಾಳ ಇರ್ಬೋದು. ಸುಪ್ರೀಂ ಕೋರ್ಟ್ ನೇರವಾಗಿ ಸಂವಿಧಾನ ಸಂಸ್ಥೆಗಳ ನೇತೃತ್ವ ವಹಿಸಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ಖಂಡಿಸಿದ್ದಾರೆ. They are undermining the democracy, they are misusing constitutional powers ಅಂತ ಹೇಳಿದ್ದಾರೆ.
ಸರ್, ಈಗ ಬಿಜೆಪಿ ಹೇಳ್ತಾರೆ ಸಿಎಂ ಕುರ್ಚಿ ಅಲ್ಗಾಡ್ತಾ ಇದೆ ಅಂತ. ಅಲ್ಗಾಡ್ತಾ ಇದೆಯಾ?
ಸಿಎಂ ಕುರ್ಚಿ ಎಲ್ಲಿಯ ತನಕ ಕಾಂಗ್ರೆಸ್ ಶಾಸಕರು, ಹೈಕಮಾಂಡ್, ರಾಜ್ಯದ ಜನರು ಸಿಎಂ ಪರವಾಗಿದ್ದಾರೆ, ಅಲ್ಲಿ ತನಕ ಗಟ್ಟಿಯಾಗಿರಿ, ಯಾರು ಅಲುಗಾಡ್ಸಕ್ಕಾಗಲ್ಲ,
ನಿಮ್ ಪಕ್ಷದವರೇ
ಇರೋ ನಿಮಿಷ, ಕಂಟಿನ್ಯೂ ಮಾಡಿ, ಹೇಳಿ ಹೇಳಿ.
ಯಾರು ಅಲುಗಾಡ್ಸಕ್ಕಾಗಲ್ಲ. ಮುಖ್ಯಮಂತ್ರಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಬದ್ಧತೆ ಇರೋರು, ತತ್ವಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕವರು, ಹೋರಾಟದಿಂದ ಬಂದಿರೋರು. ಅಖಂಡ ಕರ್ನಾಟಕದ ಜನರು ಅವರ ಪರವಾಗಿದ್ದಾರೆ, ನಾವೆಲ್ಲ ಅವ್ರ ಪರ ಇದ್ದೀವಿ. ಹೈಕಮಾಂಡ್ ಇದೆ, ಶಾಸಕರಿದ್ದಾರೆ, ಜನತೆ ಇದ್ದಾರೆ. ಹೀಗಾಗಿ ಚುನಾಯಿತ ಸರ್ಕಾರನ, ಸಿದ್ದರಾಮಯ್ಯನವನ್ನ ರಾಜೀನಾಮೆ ಕೊಡಿಸಿ ಅಲುಗಾಡೋಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ನಿಮ್ ಪಕ್ಷದವರೇ ಹೇಳ್ತಾ ಇದಾರೆ ಸಿಎಂ ರಾಜೀನಾಮೆ ಕೊಡುವಂತ ಸೂಕ್ತ ಅಂತ ಕೋಳಿವಾಡ ಹೇಳ್ತಾ ಇದ್ದಾರೆ.
ಕೋಳಿವಾಡ ಹೇಳಿಕೆ ನೀಡಿದ್ದಾರೆ ಮಾಜಿ ಸ್ಪೀಕರ್.
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ, ಶಾಸಕರ ಅಭಿಪ್ರಾಯ ಅಲ್ಲ, ಅಥವಾ ಮಂತ್ರಿಗಳ ಅಭಿಪ್ರಾಯ ಅಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಈಗ ಇಷ್ಟಕ್ಕೂ ನೈತಿಕತೆ ಅಂತ ಹೇಳ್ತಾರೆ. ನೈತಿಕತೆ ಮಾತಾಡೋರ ನೈತಿಕತೆ ಎಷ್ಟಿದೆ? FIR ಆಗಿದ್ದಾವೆ, ಬೇಲಲ್ಲಿ ಇದ್ದೀರಿ, ಕೆಲವರು ಜೈಲಿಗೆ ಹೋಗಿದ್ದೀರಿ, ನೀವು ನೈತಿಕತೆ ಮಾತಾಡ್ತೀರಲ್ಲ, ಇಲ್ವಲ್ಲ? ಯಾರು ಹೇಳಿದ್ದಾರೆ? ಅದು ವೈಯಕ್ತಿಕ ರೀ ಅವ್ರದ್ದು, ಯಾರ್ದು ಅವ್ರ ವೈಯಕ್ತಿಕ ಅಭಿಪ್ರಾಯ.
ಹೈಕಮಾಂಡ್ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯ ಪರ ಇದೆ?
ಹೈಕಮಾಂಡು 100ಕ್ಕೆ 100 ಸಿದ್ದರಾಮಯ್ಯನವರ ನಾಯಕತ್ವದ ಪರವಾಗಿ ಇದೆ. ನಿಮಗೆ ಭ್ರಷ್ಟಾಚಾರ ಅಂತ ಹೇಳ್ತೀರಿ ಇವರೆಲ್ಲ ಅಲ್ವಾ? ಸುಪ್ರೀಂ ಕೋರ್ಟು ಎಲೆಕ್ಷನ್ ಬಾಂಡ್ ಮೇಲೆ ಏನು ಹೇಳಿದೆ? ಎಲೆಕ್ಷನ್ ಬಾಂಡ್ ಮೊದಲು ಅದು ಟ್ರಾನ್ಸ್ಪರೆಂಟ್ ಆಗಿತ್ತು, ಚೆಕ್ಕಿನ ಮುಖಾಂತರ ಕೊಡ್ತಿದ್ರು. ಜೇಟ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ NDA ಸರ್ಕಾರ, ಮೋದಿಯವ್ರ ಸರ್ಕಾರ ಅದನ್ನು ಕಾನ್ಫಿಡೆನ್ಷಿಯಲ್ ಆಗಿ ಮಾಡಿದ್ರು, ಯಾರಿಗೂ ಗೊತ್ತಾಗಬಾರ್ದು ಅಂತ, ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ.
ಈಗ ಅವರು ಕಾನ್ಫಿಡೆನ್ಸ್ ಮಾಡಿದ ಸಾವಿರಾರು ಕೋಟಿ ಅವ್ರಿಗೆ ಬಂತು. ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ರದ್ದು ಮಾಡ್ಬೇಕು ಅಂತ ಹೇಳಿಲ್ವಾ? ಭ್ರಷ್ಟಾಚಾರ ಅಲ್ಲ ಅದು. ರಾಜೀನಾಮೆ ಕೊಟ್ಟರೆ ಇವರು ಯಾವ ನೈತಿಕತೆ ಇದೆ ಅದು ಮಾಡಿ ಇವನ್ನೆಲ್ಲ ಮಾತಾಡೋಕ್ಕೆ? ನಾವು RTI ಕಾಯ್ದೆ ತಂದ್ವಿ. RTI ಕಾಯ್ದೆ ತಂದಿರೋದು ನಮ್ದು ಓಪನ್ನು, ಇವರು ಬ್ಯಾಂಡ್ ಸೀಕ್ರೆಟು. RTI ಕಾಯ್ದೆ ತಂದಿರೋದೇನು? Transparency in governance, honesty, and every decision of the government must be known to the common man. ಅದು UPA government ತಂದಂಥ ಕಾಯ್ದೆ RTI. ಇವರು ಈ RTIನ ಎಂಥ ಬ್ಯಾಕ್ಗ್ರೌಂಡ್ ಇರೋರು ಬಳಸ್ತಾ ಇದ್ದಾರೆ RTI ತೆಗ್ಸೋಕ್ಕೆ? ಕ್ರಿಮಿನಲ್ ಬ್ಯಾಕ್ಗ್ರೌಂಡ್, ಏನ್ ಎಕ್ಸ್ಪ್ಲಾಯ್ಟನಿಸ್ಟ್, ಈ ಥರದವ್ರು ತಗೊಂಡು ರಾಜಭವನಗಳನ್ನು ಕಂಪ್ಲೇಂಟ್ ಬಾಕ್ಸ್ ಥರ ಮಾಡಿಕೊಂಡು ಬಂದರೆ, ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ಲಿ ಇಂಟರ್ಫಿಯರ್ ಆದರೆ democratic functioning in elected government ಹೆಂಗೆ ಕಾನ್ಸ್ಟಿಟ್ಯೂಷನ್ ಫಂಕ್ಷನ್ ಮಾಡೋದು?
RTI ಕಾಯ್ದೆನೇ ದುರುಪಯೋಗ ಆಗ್ತಾ ಇದೆ. RTI ಕಾಯ್ದೆನೇ ದುರುಪಯೋಗ ಆಗ್ತಾ ಇದೆ.
ಖಂಡಿತವಾಗಿ ಪ್ರತಿ ದಿನದ ಆಡಳಿತವನ್ನು ಇಂಟರ್ಫಿಯರ್ ಮಾಡಿದ್ರೆ ಎಲ್ಲ ಅವು ಅಂಡರ್ಮೈನಿಂಗ್ the democracy.
ಇದು ಎಚ್ ಸಿ ಮಹದೇವಪ್ಪ ಅವರ ಒಂದು ಮಾತುಗಳು. ಕೇಂದ್ರ ಸರ್ಕಾರದ ಹುನ್ನಾರ, ಹಾಗಾಗಿ ರಾಜ್ಯಪಾಲರ ಮೂಲಕ ಈ ರೀತಿಯಾಗಿ ಎಲ್ಲವೂ ಕೂಡ ವಿಪಕ್ಷಗಳನ್ನ ಹಣಿಯೋದಕ್ಕೆ ನೋಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ.